ನಡಿಗೆ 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 ನಡ್ರಿ ನಡ್ರಿ ಗೌಡ್ರ. ಇವಾಗ ಸದ್ಯಕ್ಕೆ ಇಷ್ಟೇ ಜನ
ನಮ್ಮ ಇವರು ಅಡ್ಡ ಬರ್ತಾವ್ರು ನನಗೆ.
ಗೌಡ್ರ. ಇದು ನಮ್ಮ ಜೊತೆ ಬರೋರೆಲ್ಲ ಎಲ್ಲ ರೈತರೇ ತಾನೇ?
ರೈತರ
ಎಲ್ಲ ಹೊಲದ ಕೆಲಸ ಮುಗಿಸ್ಕೊಂಡು ಹಾಂ
ಹೌದು ಹೌದು.
ರಾಗಿಗಳೆಲ್ಲ ಮನೆಗೆ ಹಾಕಿ ಇದಕ್ಕಾಕಿ ಸೊಸೈಟಿಗೆ ಹಾಕಿಲ್ಲ ಇನ್ನ.
ಹಾಂ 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 ಎಲ್ಲ ಮುಗಿಸ್ಕೊಂಡು ಈ padayatre ಬರ್ತಾಯಿದ್ದೀವಿ.
40 ಮೂಟೆ 40 ಮೂಟೆ ಮನೆಗವೆ, ಪಾಣಿ ಇಲ್ಲ ಅಂದ್ಬಿಟ್ಟು ಹಾಕ್ಸ್ಕೊತಾ ಇಲ್ಲ. ಏನು ಮಾಡೋದು?
ಹಾಂ ಹಾಂ
ಸರ್ಕಾರಕ್ಕೆ ಮನವಿ ಸಲ್ಲಿಸ್ಬೇಕು ಅನ್ಕೊಂಡಿದೀವಿ.
ಹಾಂ
ಹ್ಞೂ,
ಈಗ ಈ ವಿಡಿಯೋ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಾ ಇದ್ದೀವಿ.
ಇದೇ ಥರ ನಡಿಗೆ ಇವತ್ತು. ಹಾಂ
ನಾರಾಯಣಪ್ಪರು ರಾಗಿ ಮೂಟೆ ಬೇಗ ಸರ್ಕಾರದವ್ರು ತಗೊಂಡು ಅವ್ರಿಗೆ ಹಣ ಬಿಡುಗಡೆ ಮಾಡಲಿ.
ಹಾಂ ಹಾಂ ಹಾಂ
ನಂದೊಬ್ಬಂದೆಲ್ಲ ಸ್ವಾಮಿ, ಕರ್ನಾಟಕ ರೈತರದ್ದು ಎಲ್ಲರದು.
ಓಹೋ, ಹಾಗೆ ಎಲ್ರದ್ದು ಒಂದು ಮನವಿ.
ಹ್ಞೂ ಹ್ಞೂ, ಮನವಿ.
ಹಾಂ, ಈ ಮನವಿನ ಸರ್ಕಾರದವ್ರಿಗೂ ತಲುಪಿಸ್ಲಿ.
ಹ್ಞೂ, ಮನವಿ ಮನವಿ. ಹ್ಞೂ, ಒಂದು ಎಕರೆಗೆ ಬರೀ 20 ಮೂಟೆ ಅಂತಾರೆ.
ತಲುಪೋವರೆಗೂ ಈ ವಿಡಿಯೋ ಶೇರ್ ಮಾಡಿ,
ಶೇರ್ ಮಾಡಿ.
ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ರೈತರಿಗೆ ಅನುಕೂಲ ಆಗಲಿ,
ಹಾಂ ಹಾಂ
ಆಗಲಿ.
ರೈತರಿಗೆ ಬೆಂಬಲ ಕೊಡಿ.
ಹಾಂ
ಈ ರಾಗಿ ಅನ್ನೋದು ಸರ್ಕಾರದವರು ಕೊಂಡ್ಕೊತ ಇದಾರಲ್ವಾ?
ಹಾಂ, ಕೊಂಡ್ಕೊಬೇಕು ಅವರು.
ಬೆಂಬಲ ಬೆಲೆ ಕೊಟ್ಟು
ಬೆಂಬಲ ಬೆಲೆ ಕೊಟ್ಟು
ಹಾಂ, ಬೆಂಬಲ ಬೆಲೆ ಕೊಟ್ಟು.
ಕೊಂಡ್ಕೊಂಬೇಕು.
ಎಕರೆಗೆ 20 ಮೂಟೆ ತಗೋಬೇಕು, ಒಬ್ರಿಗೆ 20 ಮೂಟೆ ಅಲ್ಲ, ಎಕರೆಗೆ 20 ಮೂಟೆ ತಗೋಬೇಕು ಅಂತ.
ಹಾಂ ಹಾಂ ಹ್ಞೂ ಹ್ಞೂ
ಎಕರೆಗೆ 20 ಮೂಟೆ ತಗೊಂಡ್ರೆ ಸರ್ಕಾರದವರು ಮನೆಗೆ ತಿನ್ನಕ್ಕೆ ಏನ್ ಮಾಡ್ಕೊಂತಾರೆ ರೈತರು?
ಅದನ್ನ ಹೇಳ್ರಿ ಫಸ್ಟು.
10 ಮೂಟೆ ಕೊಡ್ಲಿ,
ತಿಂತೀವಿ.
ಹಾಂ, ಅಷ್ಟೇ ನೋಡಿ.
10 ಮೂಟೆ ಮಡಿಕೊಳ್ಳೋಣ. ಹಾಂ,
ಇದೇ ಥರ ರೈತರ ಕಷ್ಟಗಳು ಹೇಳ್ಕೊಂತಾರೆ.
ಒಬ್ರಿಗೆ 20 ಮೂಟೆ ಕೊಡ್ತವ್ರಲ್ಲ.
ಈ padayatre ಎಲ್ಲ ರೈತರೇ ಬರೋದು. ಹಾಗಾಗಿ ತೋರಿಸ್ತೀನಿ ನೋಡಿ ನಿಮಗೆ.
ಇದ್ದೇವೆ.
ನೋಡಿ,
ಆ ದೇವರು ಆ ಒಂದು ಕುಟುಂಬ ವರ್ಗಕ್ಕೆ ಆಯಸ್ಸು, ಆರೋಗ್ಯ, ಸಂಪತ್ತು ಎಲ್ಲ ಭಾಗ್ಯಗಳನ್ನ ಕೊಟ್ಟು ಕರುಣಿಸಲಿ ಅಂತ ಹೇಳಿ ಎಲ್ಲರ ಪರವಾಗಿ ಆ ಮಂಜುನಾಥ ಸ್ವಾಮಿಯಲ್ಲಿ ಕೋರಿಕೆಯನ್ನ ಇಡ್ತಾ, ಈ ಒಂದು ಯಶಸ್ಸಿಗೆ ಕಾರಣಕರ್ತರು ಶ್ರೀಮತಿ ಹನುಮಕ್ಕನವರು ಹಾಗೂ ಉಮೇಶ್ ಹಾಗೂ ಸಹೋದರರು, ಅವರ ಕುಟುಂಬ ಯಾತ್ರಿಗಳ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಇವರು ನಮ್ಮ ರಾತ್ರಿ ಊಟದ ದಾನಿಗಳು. ಹಾಗಾಗಿ ಇವ್ರಿಗೊಂದು ಸನ್ಮಾನ ಉಮೇಶ್ ಅಣ್ಣವ್ರು ಅಂತೇಳಿ. ನೋಡಿ, ನಮ್ಮ ಸಂಘದ ವತಿಯಿಂದ ಒಂದು ಸನ್ಮಾನ ಮಾಡ್ತಾಯಿದ್ದೀವಿ. ಹಾಗಾಗಿ ತೋರಿಸ್ತಾ ಇದ್ದೀವಿ ನಿಮಗೆ. ಅವ್ರ ತಾಯಿಯವ್ರಿಗೆ ಸನ್ಮಾನ ಮಾಡ್ತಾಯಿದ್ದೀವಿ, ಹಾಗೆ ಸಲ್ಲಿಸ್ತಾ ಇದ್ದೀವಿ.
ಆಮೇಲೆ
ಅವ್ರಿಗೂ ಸಹ ಈ ಒಂದು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ ಎಲ್ಲರ ಪರವಾಗಿ.
ತೋರಿಸ್ತಾ ಇದ್ದೀರಾ?
ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ.
ನಿಧಾನ ನಿಧಾನ ತೆಗಿತೀನಿ.
ನಿಧಾನಕ್ಕೆ ನಿಧಾನಕ್ಕೆ ತೆಗೀರಿ, ಪರವಾಗಿಲ್ಲ.
ಚಪ್ಪಾಳೆ. ನಮ್ಮ 9 ದಿನದ padayatre ಗೆ ಶಾಮಿಯಾನ ಕೊಡುಗೆ ಶಿವಪ್ರಸಾದ್ ಅವರಿಂದ.
ನೈಟು ಊಟದ ವ್ಯವಸ್ಥೆನ ಉಮೇಶ್ ಅಣ್ಣವ್ರು ಅಂತೇಳಿ ಮಾಡಿದರು, gangenpuraದವರು. ಹಾಗಾಗಿ ಈ ಊಟದ ವ್ಯವಸ್ಥೆ ಬಗ್ಗೆ ನಿಮ್ಗೆ ಸರಿಯಾಗಿ ತಿಳಿಸ್ತಾ ಇದ್ದೀನಿ. ಹಾಗೆ ಒಬ್ಬೊಬ್ರು ಒಬ್ಬೊಬ್ರಿಗೆ ತೋರಿಸ್ತಾ ಇದ್ದೀನಿ. ಹಾಗೆ ನೋಡ್ಕೊಳ್ಳಿ, ಎಲ್ಲ ನಮ್ಮ ಪಾದಯಾತ್ರೆಗಳೇ. ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ ಎಲ್ಲ. ನಮ್ಮ ಉಮೇಶ್ ಅಣ್ಣವರು ಇವರೇ, ನಮ್ಮ ಉಮೇಶ್ ಅಣ್ಣವರು. ತುಂಬ ಧನ್ಯವಾದಗಳು ಉಮೇಶ್ ಅಣ್ಣವರೇ. ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾಯಿದ್ದೀರಾ?
15 ವರ್ಷದಿಂದ ಮಾಡ್ತೀವಿ.
15 ವರ್ಷದಿಂದ ಮಾಡ್ತಾಯಿದ್ದೀರಾ. ದೇವರು ಒಳ್ಳೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಮುಂದಿನ ದಿನಗಳಲ್ಲಿ ಹೀಗೆ ನಮಗೆ ಒಳ್ಳೆ ಅನುಕೂಲಗಳು ಮಾಡಿಕೊಡಿ, ಆಯಿತಾ? ನಿಮ್ಮ ಕೊಡುಗೆ ನಮಗಿರಲಿ ಸದಾ. ನೋಡಿ, ಇದು ಕೊಡುಗೆ ದಾನಿಗಳ ಕೈ. ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಎಲ್ಲ ಅಡುಗೆ ಎಲ್ಲ ಇಲ್ಲೇ ರೆಡಿ ಮಾಡಿಕೊಂಡು ಬರೋ ಭಕ್ತಾದಿಗಳು, ಪಾದಯಾತ್ರಿಗಳಿಗೆ ಊಟಗಳು ಎಲ್ಲ ವ್ಯವಸ್ಥೆ ಮಾಡ್ತಾಯಿದ್ವಿ. ಎಲ್ಲ ವ್ಯವಸ್ಥೆ ಮಾಡಿ ತೋರಿಸ್ತಾ ಇದ್ದೀವಿ. ಹಾಗಾಗಿ ಇದು ಸ್ವೀಟ್ ಯಾರ್ದಂತ ಹೇಳಿಲ್ಲ, ರಮೇಶ್ ಅಣ್ಣವ್ರದಾ ಸ್ವೀಟು? ಹಾಂ, ಶ್ರೀಧರ ಒಂದೈತೆ ನಾಳೆನಾ? ಓಕೆ ಓಕೆ, ಹಂಗಾದ್ರೆ ಇವತ್ತು ರಮೇಶ್ ಅಣ್ಣಂದ ಸಿಹಿ ಹಂಚಿಕೆಯಾಗಿ ರಮೇಶ್ ಅಣ್ಣವ್ರದ್ದು ಇವತ್ತು. ಒಂದು ಬರಲಿಲ್ಲ ಅಂತಲ್ಲ ಅಷ್ಟೇ. ಕುಮಾರಣ್ಣ, ಅಡುಗೆ ಹೆಂಗೈತೆ?
ಅಣ್ಣ ಚೆನ್ನಾಗಿ ಮಾಡೋರೆ, ಪರವಾಗಿಲ್ಲ, ದುಡ್ಡು ಕೊಡ್ಬೋದು.
ಚೆನ್ನಾಗಿ ಮಾಡೋರು, ಪರವಾಗಿಲ್ವಾ? ಹ್ಞೂ, ಕೊಡ್ಬೋದಾ? ಓಕೆ. ನಮ್ಮ ಪಾದಯಾತ್ರೆಗಳಿಗೆ ಒಳ್ಳೆ ಅನುದಾನ ಮಾಡ್ತಾಯಿದ್ದಾರೆ, ಹಾಗಾಗಿ ಅವ್ರಿಗೂ ಒಂದು ಜೈ ಅನ್ರಿ ಉಮೇಶ್ ಅಣ್ಣವ್ರು.
ಯಾರಣ್ಣ? ಹೌದಣ್ಣ, ಸರಿ ಅಣ್ಣ, ಆಯ್ತು.
ನೋಡಿ, ಊಟ ಎಲ್ರಿಗೂ ವ್ಯವಸ್ಥೆ ಮಾಡಿದರು, ಹಾಗಾಗಿ ತೋರಿಸ್ತಾ ಇದ್ದೀನಿ. ಎಲ್ಲ ಮಕ್ಕಳು, ಅಜ್ಜಿ ಅಂದರು ಎಲ್ಲರೂ ಬಂದಿದ್ದಾರೆ, ಹಾಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಇದೇನಂತಂದರೆ ಇವತ್ತು padayatre ಸಮಿತಿ ವತಿಯಿಂದ ನಾಳೆ ಬೆಳಗ್ಗೆ 4 ಗಂಟೆಗೆ ಬರಬೇಕು. ಹಾಗೆ ಮಕ್ಕಳು ತೋರಿಸಿ ಒಂದು ಸ್ವಲ್ಪ. ಎಲ್ಲ ನಮ್ಮ padayatre ವತಿ ಪಾದಯಾತ್ರೆಗಳು. ನಾವಿಲ್ಲಿ ನಿಂತ್ಕೊಂಡಿರೋ ಹಿಂಗೆ ಮಾಡ್ಕೊಂಬಿಡ್ತೀವಿ ಅಷ್ಟೇ. ನಾವೆಲ್ಲ ಆಮೇಲೆ ಕುತ್ಕೊಂಡು ಊಟ ಮಾಡೋಣ. ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ, ಸೀಟ್ ಸಿಗಲಿಲ್ಲ ಅಂತೇಳಿ.
ಉಂಡೋದ್ರು ಅವರು. ಮುಗಿನಲ್ಲಿ ಊಟ ಮಾಡ್ಕೊಂಡು ಹೋದ್ರ?